Welcome back. ಬೆಂಗಳೂರಲ್ಲಿ ಮನೆಗೆ ನುಗ್ಗಿ ಮೂರು ಕೆಜಿ ಚಿನ್ನಾಭರಣ ಕಳ್ಳತನ ಮಾಡಲಾಗಿದೆ. Congress ನಾಯಕ Chandrashekhar ಮನೆಯಲ್ಲಿ ಕಳ್ಳತನ ಆಗಿದೆ. ಪುಟೇನಹಳ್ಳಿಯ ಕ್ಲಾಸಿಕ್ ಆರ್ಕಿಡ್ ಲೇಔಟ್ನ ಮನೆಯಲ್ಲಿ ಕಳ್ಳತನ ಆಗಿದೆ. ಮನೆಯವರೆಲ್ಲ ಧರ್ಮಸ್ಥಳಕ್ಕೆ ಹೋಗಿದ್ರು, ಆ ಟೈಮ್ನಲ್ಲಿ ಕಳ್ಳತನವನ್ನ ಮಾಡಿದ್ದಾರೆ. ಮನೆ Security Guard ಕಳ್ಳತನ ಮಾಡಿರುವಂತ ಸಂಶಯಗಳಿದೆ. ಮನೆಯಲ್ಲಿದ್ದಂತ ನೇಪಾಳ ಮೂಲದ ಮನೆಗೆಲಸದ ದಂಪತಿ ಈ ತರ ಮಾಡಿರಬಹುದು ಅಂತ ಸಂಶಯ ಇದೆ. ಹಾಗಾಗಿ ತನಿಖೆ ನಡೀತಾ ಇದೆ. ಬೆಂಗಳೂರಲ್ಲಿ ಮನೆಗೆ ನುಗ್ಗಿ ಸುಮಾರು ಮೂರು ಕೆಜಿ ಚಿನ್ನಾಭರಣ ಕಳ್ಳತನ ಆಗಿದೆ. Congress ನಾಯಕ Chandrashekhar ಅವ್ರ ಮನೆಯಲ್ಲಿ ಹಿಂಗಾಗಿರೋದು. ಪುಟೇನಹಳ್ಳಿಯ ಕ್ಲಾಸಿಕ್ ಆರ್ಕಿಡ್ ಲೇಔಟ್ನಲ್ಲಿ ಅವ್ರ ಮನೆ ಇದೆ, ಸೊ ಅಲ್ಲಾಗಿರೋದು. ಈಗ ಮನೆ Security Guard ಮೇಲೇನೆ ಅನುಮಾನ ಇರೋದ್ರಿಂದ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೊಲೀಸರು ಕೂಡ ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಮನೆಗೆ ನುಗ್ಗಿ ಚಿನ್ನಾಭರಣ ಕಳ್ಳತನ ಮಾಡಿದ್ದಾರೆ. ಸುಮಾರು ಮೂರು ಕೆಜಿಯಷ್ಟು ಚಿನ್ನಾಭರಣ ಕಳ್ಳತನ ಆಗಿರೋದು. Congress ನಾಯಕ Chandrashekhar ಅವ್ರ ಮನೆಯಲ್ಲಿ ಈ ತರ ಒಂದು ಘಟನೆ ನಡೆದೋಗಿದೆ. ಪುಟೇನಹಳ್ಳಿಯಲ್ಲಿ ಅವ್ರ ಮನೆ ಇದೆ, ಅಲ್ಲಾಗಿರೋದು. ಆ ಅವ್ರ ಮನೆಯ ಹೊರಭಾಗದ ದೃಶ್ಯವನ್ನು ನಾವು ತೋರಿಸ್ತಾ ಇದ್ದೀವಿ. ಸೊ ಈಗ ಅವರಿಗೆ ಸಂಶಯ ಇರೋದು ಮನೆಗೆಲಸದವರು ಅಲ್ಲಿದ್ರು, ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾ ಇದ್ರಲ್ಲ, ನೇಪಾಳ ಮೂಲದ ದಂಪತಿ ಅಲ್ಲಿದ್ರು. ಸೊ ಈ ಮನೆಯವರೆಲ್ಲ ಧರ್ಮಸ್ಥಳಕ್ಕೆ ಹೋದಂತ ಟೈಮ್ನಲ್ಲಿ ಅವರೇ ಈ ತರ ಕಳ್ಳತನ ಮಾಡಿರಬಹುದು ಅಂತ ಅನುಮಾನಗಳಿದೆ ಅವರಿಗೆ. ಹಾಗಾಗಿ ಪೊಲೀಸರಿಗೂ ಕೂಡ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಪೊಲೀಸರು ಇದೀಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಚಂದ್ರ. ಮಂಜುನಾಥ್ ಚಂದ್ರ, ಯಾವಾಗ ಈ ತರ ಇವರು ಧರ್ಮಸ್ಥಳಕ್ಕೆ ಹೋದಾಗ ಘಟನೆ ನಡೆದಿರೋದು? ಆ ಸಿಸಿಟಿವಿ ಎಲ್ಲ ಅಲ್ಲಿ ಅಳವಡಿಸಿದ್ದಾರೆ, ಏನಾದ್ರೂ ಅದರಿಂದ ಹೆಲ್ಪ್ ಆಯ್ತಾ? ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆಯಾ? ಮತ್ತೆ ಇವರಿಗೀಗ ಡೌಟ್ ಇರೋದು ಮನೆ ಕೆಲಸದವರು ಆ ನೇಪಾಳ ಮೂಲದ ದಂಪತಿ ಅಂತ, ಅವ್ರು ಎಲ್ಲಿದ್ದಾರೆ ಈಗ ಗೊತ್ತಿದ್ಯಾ?
ಸೌಮ್ಯ, ಸದ್ಯಕ್ಕೆ ಏನೊಂದು ಎರಡು ದಿನಗಳ ಹಿಂದೆ ಮನೆ ಅಂದ್ರೆ ಏನೊಂದು Congress ಮುಖಂಡರು ಏನಿದ್ದಾರೆ ಆ Chandrashekhar ಅಂತ ಈತ ಒಂದು ಧರ್ಮಸ್ಥಳ ಕುಟುಂಬ ಸಮೇತ ಹೋಗಿದ್ದು. ಅದಾದ ನಂತರ ಮನೆಗೆ ನಿನ್ನೆ ರಾತ್ರಿ ವಾಪಸ್ ಬಂದು ನೋಡಾದ್ಮೇಲೆ ಗೊತ್ತಾಗಿರ್ತಕ್ಕಂಥದ್ದು ಮನೆಯಲ್ಲಿ ಕಳ್ಳತನ ಆಗಿದೆ ಅಂತ. ಯಾಕಂದ್ರೆ ಮೂರು ಕೆಜಿ ಚಿನ್ನ ಹಾಗೂ ಇತರೆ ಒಂದು ನಗದು ಹಣವನ್ನು ಕೂಡ ನಾಪತ್ತೆ ಆಗಿರೋದು, ಕಳ್ಳತನ ಆಗಿರೋದು. ತಕ್ಷಣ ಸ್ಥಳಕ್ಕೆ ಆಗಮಿಸಿ ಪುಟ್ಟನಹಳ್ಳಿ ಪೊಲೀಸರು ಸಾಕಷ್ಟು ಮಾಹಿತಿಗಳನ್ನ ಕೂಡ ಕಲೆ ಹಾಕಿರ್ತಕ್ಕಂಥದ್ದು. ಯಾಕಂದ್ರೆ ಕಳ್ಳತನ ಆದ ನಂತರ ನೇಪಾಳಿ ಮೂಲದ ಆ ಏನದು ಗಂಡ ಹೆಂಡತಿ ದಂಪತಿ ಏನಿದ್ರೆ ಅವ್ರು ಇಲ್ಲಿ ಕೆಲಸ ಮಾಡ್ಕೊಂಡಿದ್ರು, ಅವ್ರ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಅದಾದ ನಂತರ ವಿಚಾರ ಅಂದ್ರೆ ಕಳ್ಳತನ ಆದ ನಂತರ ಇವರಿಬ್ರು ಕೂಡ ಕಾಣಿಸ್ತಾ ಇರಲಿಲ್ಲ. ಅದರಿಂದ ಒಂದು ಅನುಮಾನಾಸ್ಪದಗೊಂಡು ಒಂದು ಪೊಲೀಸರು ಕೂಡ ದೂರ ದಾಖಲಿಸ್ತಾರೆ. ಸದ್ಯಕ್ಕೆ ಅವರಿಬ್ಬರ ಒಂದು ಕಾರ್ಯಾಚರಣೆಗೆ ಒಂದು ತಂಡವನ್ನು ರಚಿಸಿ ಅವರಿಬ್ಬರ ಪತ್ತೆ ಪತ್ತೆ ಒಂದು ಪೊಲೀಸರಿಗೆ ಸಾಕಷ್ಟು ಮಾಹಿತಿ ಕೂಡ ಸಿಕ್ಕಿರ್ತಕ್ಕಂಥದ್ದು. ಸದ್ಯಕ್ಕೆ ಈಗ ಪ್ರಕರಣದ ಹಿಂದೆ ಬೆನ್ನು ಬಿದ್ದಿದ್ದಾರೆ ಪುಟ್ಟನಹಳ್ಳಿ ಪೊಲೀಸರು. ಜೊತೆಗೆ ಸಾಕಷ್ಟು ಒಂದು ಮಾಹಿತಿಗಳನ್ನು ಪಡೆದುಕೊಂಡು ಅವರಿಬ್ಬರು ಎಲ್ಲಿದ್ದಾರೆ ಅನ್ನೋದು ಕೂಡ ಪೊಲೀಸರಿಗೆ ತಿಳಿದು ತಿಳಿದು ಬಂದಿರ್ತಕ್ಕಂಥ ಸೌಮ್ಯ. ಒಟ್ಟಾರೆಯಾಗಿ ಚಿನ್ನ ಈಗ ಎಲ್ಲಿಟ್ಟಿದ್ದಾರೆ ಅನ್ನೋದು ಪೊಲೀಸರು ತನಿಖೆಯನ್ನು ಕೂಡ ಮುಂದುವರಿಸಿರ್ತಕ್ಕಂಥದ್ದು ಸೌಮ್ಯ.
ಫೈನ್. ಈಗ Chandrashekhar ಅವ್ರಿಗೆ ಅನುಮಾನಗಳು ಯಾರ್ಯಾರ ಮೇಲೆ ಇದೆಯಂತೆ? ಆ, ಬರೀ ಚಿನ್ನಾಭರಣ ಮಾತ್ರ ಈಗ ಕಳ್ತನ ಆಗಿರೋದಾ ಅಥವಾ ಅದ್ರ ಜೊತೆ ಏನಾದ್ರು ನಗದು ಇತ್ತಾ? ಏನೇನ್ ಕಳ್ತನ ಆಗಿದೆ ಮನೇಲಿ?
ಸದ್ಯಕ್ಕೆ ಮನೆಯಲ್ಲಿ ಇರ್ತಕ್ಕಂಥದ್ದು ಮೂರು ಕೆಜಿ ಚಿನ್ನ ಕಳ್ಳತನ ಆಗಿದೆ, ಜೊತೆಗೆ ಸ್ವಲ್ಪ ಹಣವನ್ನು ಕೂಡ ಕಳ್ಳತನ ಆಗಿದೆ. ಯಾಕಂತ ಹೇಳಿದ್ರೆ ಅದು ಲೇಔಟ್ ಇರೋದ್ರಿಂದ ಅಕ್ಕಪಕ್ಕ ಯಾರು ಕೂಡ ಹೊರಗಡೆ ಅವ್ರಿಗೆ ಯಾರು ಕೂಡ ಒಳಗಡೆ ಅಲೋ ಮಾಡೋದಿಲ್ಲ. ಆ ರೀತಿಯಾಗಿ ಬಿಗಿ ಭದ್ರತೆ ಇರುತ್ತೆ ಆ ಲೇಔಟ್ ಅಲ್ಲಿ ಸಂಪೂರ್ಣವಾಗಿ. ಇನ್ನೊಂದು ವಿಚಾರ ಅಂತಂದ್ರೆ ಪ್ರತಿಯೊಂದು ವಾಹನ ಕೂಡ ಒಳಗಡೆ ಹೋಗ್ಬೇಕಾದ್ರೆ ಆ ನಂಬರ್ ಅನ್ನು ಎಂಟ್ರಿ ಆಯ್ತು ಅಂತದ್ರಲ್ಲಿ ವಾಹನಗಳು ಕೂಡ ಯಾವ್ದು ಕೂಡ ಅವ್ರ ಮನೆಗೆ ಬರ್ಲಿಲ್ಲ. ಜೊತೆಗೆ ಒಂದು ಫೋನಿನ ಸಂಪರ್ಕ ಕೂಡ ಇದ್ದು ಸೆಕ್ಯೂರಿಟಿ ಚೆಕ್ ಮಾಡಿ ಒಳಗಡೆ ಬಿಡ್ತಕ್ಕಂಥದ್ದು. ಆದ್ರೆ ಅದ್ ಯಾವ್ದೇ ರೀತಿ ಇಂದು ಕೂಡ ಇವರನ್ನ ಮನೆ ಒಳಗಡೆ ಕಳ್ತನ ಆಗಿದೆ. ನಿಜಕ್ಕೂ ಕೂಡ ಆ ಮನೆ Chandrashekhar ಹೇಳೋ ಪ್ರಕಾರ ಆ ಅವರ ಮನೆ ಕೆಲಸದವ್ರ ಮೇಲೆ ಸಾಕಷ್ಟು ಅನುಮಾನ ಇರೋದ್ರಿಂದ ಅವರ ಮೇಲೆನೆ ಒಂದು ದೂರನ್ನು ಕೂಡ ದಾಖಲಿಸತಕ್ಕಂಥದ್ದು. Soumya.
Fine, thank you Manjunath Chandra ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಬೆಂಗಳೂರು.